Jamadar coaching ಸೆಂಟರ್ಗೆ ಸ್ವಾಗತ. ಈಗ ಮೆಂಟಲ್ ಎಬಿಲಿಟಿ ಅಧ್ಯಾಯದಲ್ಲಿ ಸರಳ ಬಡ್ಡಿ ಮತ್ತು ಚಕ್ರ ಬಡ್ಡಿಯಲ್ಲಿ ಮೊದಲನೇದಾಗಿ ಬರುವುದು ಸರಳ ಬಡ್ಡಿ. ಯಾವುದಪ್ಪ ಅಂತಂದರೆ ಸರಳ ಬಡ್ಡಿ. ಸರಳ ಬಡ್ಡಿ ಅದರಲ್ಲಿ ಒಂದನೇ ಪ್ರಶ್ನೆ, ರೂಪಾಯಿ 20,000ಗೆ ಶೇಕಡ 10ರ ಬಡ್ಡಿಯ ದರದಲ್ಲಿ 4 ವರ್ಷಗಳಿಗೆ ಆಗುವ ಸರಳ ಬಡ್ಡಿ ಎಷ್ಟು ಅಂತ ಕ್ವಶನ್ ಕೇಳ್ತಾರೆ. ಸರಳ ಬಡ್ಡಿ ಎಷ್ಟು? ಈ ಸರಳ ಬಡ್ಡಿಯನ್ನು ಬಿಡಿಸ್ಬೇಕಾದ್ರೆ ಒಂದು ಸೂತ್ರ ಐತಿ. ಇದಕ್ಕೆ ಸೂತ್ರ ಏನಪ್ಪ ಅಂತಂದರೆ PTR divided by 100 ಅಂತೇಳಿ. PTR ಏನ್ರಪ್ಪ ಅಂತಂದ್ರೆ, PTR ಅಂದರೆ P ಅಂದರೆ principal of interest, principal of interest, T ಅಂದರೆ ಏನಪ್ಪ ಅಂತಂದರೆ time of period, R ಅಂತಂದರೆ rate of interest, rate of interest. ಅದೇ ಥರನಾಗಿ P ಅಂತಂದರೆ ಪ್ರಿನ್ಸಿಪಲ್ ಆಫ್ ಇಂಟ್ರೆಸ್ಟ್ ಅಂತಂದೀವಲ್ಲ, ಇಂಟ್ರೆಸ್ಟ್ ಪ್ರಿನ್ಸಿಪಲ್ ಎಷ್ಟೈತಪ್ಪ ಅಂತಂದರೆ 20,000 ರೂಪಾಯಿ ಐತಿ. 20,000 ರೂಪಾಯಿ ಇಂಟು ಎಷ್ಟರ ಬಡ್ಡಿ ಅದರದಂತ ಎಷ್ಟು ವರ್ಷ, ಟೈಮ್ ಎಷ್ಟಪ್ಪ ಅಂತಂದರೆ 4 ವರ್ಷ. ಬಡ್ಡಿ ದರ ಎಷ್ಟು? 10% ಡಿವೈಡೆಡ್ ಬೈ 100. ಈಗ ಇದನ್ನು ಕಡ್ತಾ ಹೊಡಿಬೇಕು ನಾವೀಗ. ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್, ಈ 0 ಕ್ಯಾನ್ಸಲ್. ಉಳಿತು ಎಷ್ಟಪ್ಪ? 2,000 ರೂಪಾಯಿ ಉಳಿತು. ಇಲ್ಲಿ 4 ಉಳಿತು. ಈ 3 0 ಅಷ್ಟೇ ಇರಲಿ, 2ರಿಂದ ಹೋಗಲಿ. 2 ನಾಲ್ಕಲೇ ಎಷ್ಟು? 2 ನಾಲ್ಕಲೇ 8. ಆ 3 0 ಉಳಿದಿತ್ತಲ್ಲ, ಅದ್ರಾಗ 1 2 3 0 ಆಯ್ತಲ್ಲ. ಈಗ ಸರಿಯಾದ ಉತ್ತರ 8,000. 4 ವರ್ಷಕ್ಕೆ 8,000 ರೂಪಾಯಿ ಬಡ್ಡಿ ಆಗ್ತೈತಿ. ಅಂದರೆ ಒಂದು ವರ್ಷಕ್ಕೆ ಎಷ್ಟು ಬಿತ್ತಪ್ಪ ಅಂತಂದರೆ 2,000 ಅಂತ 2 ನಾಲ್ಕಲೇ 8ಅಲ್ಲ, 8,000. ಸರಿಯಾದ ಉತ್ತರ 8,000.